ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ನನ್ನ ಚಾನಲ್ಗೆ. ಏಳಿರಿ, ಎದ್ದೇಳಿರಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಬಂಧುಗಳೇ, ಈ ಮಾತುಗಳನ್ನು ನಿಮ್ಮೆಲ್ಲರಿಗೂ ಕೇಳಿಸ್ಕೊಂಡ್ರೆ ಅಥವಾ ನಾವೆಲ್ಲರೂ ಸಹ ಈ ಮಾತುಗಳನ್ನು ಕೇಳಿದರೆ ಸಾಕು, ಮೈಯಲ್ಲಿ ಒಂದು ರೋಮಾಂಚನ ಉಂಟಾಗ್ತದೆ. ಅದೇ ಆ ವ್ಯಕ್ತಿಯ ಮಾತು, ಆ ವ್ಯಕ್ತಿಯ ಠೀವಿ, ಆ ನಿಂತಿರ್ತಕ್ಕಂಥ ಭಂಗಿ ನಾವು ನೆನೆಸಿಕೊಂಡರೆ ಸಾಕು, ಮೈಯೆಲ್ಲ ಪುಳಕ ಆಗುತ್ತೆ ಸ್ವಾಮಿ ವಿವೇಕಾನಂದರ ಈ ಮಾತುಗಳನ್ನು ಕೇಳಿ. ಹೌದು ಬಂಧುಗಳೇ, ಇವತ್ತು ಜನವರಿ 12ನೇ ತಾರೀಕು ಸ್ವಾಮಿ ವಿವೇಕಾನಂದರ ಜಯಂತಿ. ನಮ್ಮೆಲ್ಲರ, ವಿಶೇಷವಾಗಿ ನನ್ನ ಚೇತನ ಸ್ವಾಮಿ ವಿವೇಕಾನಂದರು. ನನ್ನ ಆಲೋಚನೆಗಳು ಏನಿದ್ದಾವೆ, ನನ್ನ ವಿಚಾರಗಳು ಏನಿದ್ದಾವೆ, ನಾನು ಅವರ ಒಂದೊಂದು ಅಕ್ಷರವನ್ನು ಸಹ ನಾನು ಅನುಕರಣೆಯನ್ನು ಮಾಡ್ತಾ ಇದ್ದೇನೆ ನನ್ನ ಜೀವನದಲ್ಲಿ. ಯಾಕೆಂದರೆ ಸ್ವಾಮಿ ವಿವೇಕಾನಂದರು ಇಡೀ ಜಗತ್ತಿಗೆ, ಇಡೀ ವಿಶ್ವಕ್ಕೆ ಭಾರತದ ಸಂಸ್ಕೃತಿಯ ಮಹಿಮೆ ಏನು, ಭಾರತ ಸಂಸ್ಕೃತಿಯನ್ನು ಎತ್ತಿ ಹಿಡಿದಿರ್ತಕ್ಕಂತಹ ಶ್ರೇಷ್ಠ ವ್ಯಕ್ತಿ ಸ್ವಾಮಿ ವಿವೇಕಾನಂದರು. ಇವತ್ತು ಸ್ವಾಮಿ ವಿವೇಕಾನಂದರ ಜಯಂತಿ ಇಡೀ ದೇಶದಲ್ಲಿ, ದೇಶದಲ್ಲೆಲ್ಲ ಅಷ್ಟೇ ಅಲ್ಲ, ಇಡೀ ವಿಶ್ವದೆಲ್ಲೆಡೆ ಯಾರೆಲ್ಲ ಏನು ಯುವಕರಿದ್ದಾರೆ, ಇದನ್ನು ಯುವ ದಿನವೆಂದನೇ ಆಚರಣೆ ಮಾಡ್ತಾರೆ. ಹೌದಾ? ರಾಷ್ಟ್ರೀಯ ಯುವ ದಿನಾಚರಣೆ ಅಂತಲೇ ಆಚರಣೆ ಮಾಡ್ತಾರೆ ಇವತ್ತು. ಯಾಕೆಂದರೆ ಏನು, ಯುವಕರಿಗೆ ಎಲ್ಲ, ಇವೆಲ್ಲ ಯುವಕರಿಗೆ ಸ್ವಾಮಿ ವಿವೇಕಾನಂದರು ಏನು ಮಾದರಿಯಾಗಿದ್ದಾರೆ, ವಿಶೇಷ ಏನು ಚೇತನವಾಗಿದ್ದಾರೆ. ಹೌದಾ? ನಮ್ಮೆಲ್ಲರಿಗೂ ಸಹ ಅವರೇ ಮಾಡೆಲ್ ಅಂತ ಕರಿಬೋದು. ಬರೇ ಏನು ಯುವಕರಿಗೊಂದೇ ಅಲ್ಲ, ಅವರು ಭಾರತೀಯರೆಲ್ಲರಿಗೂ ಸಹ, ಬರೇ ಭಾರತೀಯರೂ ಸಹ ಅಲ್ಲ, ಇಡೀ ವಿಶ್ವಕ್ಕೆ ಮಾದರಿ ಸ್ವಾಮಿ ವಿವೇಕಾನಂದರು. ಯಾಕೆಂದರೆ ಇವತ್ತಿನ ಒಂದು ಕಾಲದಲ್ಲಿ ಎಲ್ಲರೂ ಸಹ ಪಾಶ್ಚಾತ್ಯೀಕರಣಕ್ಕೆ ಒಳಗಾಗ್ತಿರ್ತಕ್ಕಂಥ ಸಂದರ್ಭದಲ್ಲಿ, ಹೌದಾ, ಸ್ವಾಮಿ ವಿವೇಕಾನಂದರ ಒಂದು ನಾಲ್ಕು ನುಡಿಗಳು ಅವರ ಜಯಂತಿಯ ಅಂಗವಾಗಿ ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇಲ್ಲಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅವರದೊಂದು ಒಂದು ಅಥವಾ ಎರಡು ಚಿಕ್ಕ ಕತೆಗಳನ್ನು ಹೇಳ್ತೀನಿ, ಸ್ವಾಮಿ ವಿವೇಕಾನಂದರು ನಮಗೆ ಹೇಗೆ ಮಾದರಿಯಾಗಿದ್ದಾರೆ ಅಂತಕ್ಕಂಥದ್ದು. ಹೌದಾ? ವಿವೇಕಾನಂದರು ಒಂದು ಚಿಕ್ಕ ಘಟನೆಯನ್ನು ಹೇಳ್ತೇನೆ. ಅವರು ಹೀಗೆ ಒಂದು ಒಮ್ಮೆ ಅಮೇರಿಕಕ್ಕೆ ಹೋದಾಗ ಅಲ್ಲಿ ಎಲ್ಲರೂ ಸಹ ಏನು ವಿವೇಕಾನಂದರನ್ನು ಬಹಳ ಅವರ ಒಂದು ಏನು ವಾಕ್ಶಕ್ತಿಗೆ ಮೆಚ್ಚಿ ಎಲ್ಲರೂ ಸಹ ಅವ್ರನ್ನ ಹೊಗಳ್ತಾ ಇರ್ತಾರೆ. ನಿಮಗೆ ತುಂಬ ಏನು ಚೆನ್ನಾಗಿ ಮಾತನಾಡುತ್ತೀರಿ, ಅಥವಾ ನಿಮ್ಮ ಭಾರತ ದೇಶದ ಸಂಸ್ಕೃತಿಯನ್ನು ಎಲ್ಲ ಕಡೆಗೂ ಸಹ ಪಸರಿಸ್ತಕ್ಕಂತಹ ರೀತಿ ಎಲ್ಲವೂ ಸಹ ಭಾಳ ಅದ್ಭುತವಾಗಿದೆ ಅಂತಂದು ವಿವೇಕಾನಂದರಿಗೆ ಮಾರು ಹೋಗದವರೇ ಇಲ್ಲ. ಅಂಥದ್ರಲ್ಲಿ ಒಬ್ಬ ವಿದೇಶಿಯ ಮಹಿಳೆ, ಒಬ್ಬ ಹೆಣ್ಣುಮಗಳು ವಿವೇಕಾನಂದರ ಹತ್ರ ಬರ್ತಾಳೆ. ಸ್ವಾಮಿ ವಿವೇಕಾನಂದರ ಹತ್ರ ಬಂದು, ನನಗೆ ನಿಮ್ಮಂಥ ಮಗನನ್ನು ಪಡಿಬೇಕು ಅಂತ ಹೇಳಿ ತುಂಬ ಆಸೆ ನನಗೆ ಅಂತಕ್ಕಂಥದ್ದನ್ನು ಹೇಳ್ತಾಳೆ. ನಾನು ನಿಮ್ಮನ್ನು ಮದುವೆ ಆಗ್ತೇನೆ, ನಿಮ್ಮಂಥ ಮಗ ನನಗೆ ಬೇಕು ಅಂತಕ್ಕಂಥದ್ದು, ಹೌದಾ? ಅಂಥ ಮಗನಿಗೆ ನಾನು ತಾಯಿ ಆಗಬೇಕು ಅಂತಕ್ಕಂಥದ್ದು ಮಾತನ್ನು ಹೇಳ್ತಾಳೆ ಆಕೆ ಹೆಣ್ಮಗಳು. ವಿವೇಕಾನಂದರನ್ನು ಮದುವೆ ಆಗುವ ಇಚ್ಛೆಯಿಂದ ಆ ಹೆಣ್ಮಗಳು ಆ ಮಾತನ್ನು ವಿವೇಕಾನಂದರಿಗೆ ಕೇಳ್ತಾಳೆ. ನಿನ್ನಂಥ ಮಗನನ್ನು ನಾನು ಪಡಿಬೇಕು, ಅದಕ್ಕೆ ನಾನು ನಿನ್ನ ಮದುವೆ ಆಗಬೇಕು ಅಂತಕ್ಕಂಥದ್ದನ್ನು ಹೇಳ್ತಾಳೆ ಆಕೆ. ವಿವೇಕಾನಂದರನ್ನು ಮದುವೆ ಪ್ರಪೋಸ್ ಮಾಡ್ತಾಳೆ. ವಿವೇಕಾನಂದರು ಎಷ್ಟು ಅದ್ಭುತವಾಗಿರ್ತಕ್ಕಂತಹ ಮಾತನ್ನು ಹೇಳ್ತಾರೆ ಅಂದರೆ ನೋಡಿ, ಅದೇ ನಮ್ಮ ಭಾರತೀಯ ಸಂಸ್ಕೃತಿ. ಆ ಒಂದು ಮಾತೇ ಇಡೀ ಇವತ್ತಿಗೂ ಸಹ ಸ್ವಾಮಿ ವಿವೇಕಾನಂದರನ್ನು ನೋಡಿ, ಅವರು ಹೋಗಿ ತೀರಿ ಹೋಗಿ ನೂರಾರು ವರ್ಷಗಳಾಯಿತು. ಆದರೂ ಸಹ ಅವರ ಮಾತುಗಳು, ಅವರ ಆದರ್ಶಗಳು ನಮಗೆ ಇಂದಿಗೂ ಸಹ ಮಾದರಿಯಾಗಿದೆ. ಆ ಹೆಣ್ಣುಮಗಳಿಗೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಅಮ್ಮ, ನಿನಗೆ ನನ್ನಂಥ ಮಗನ ಪಡಿಬೇಕಂತ ಆಸೆ ಇಲ್ಲವೇ? ನೀನು ನನ್ನಂಥ ಮಗನನ್ನು ಯಾಕೆ ಪಡಿಬೇಕು? ನಾನೇ ನಿನ್ನ ಮಗನಾಗಿ ಬಿಡ್ತೇನೆ ಅಂತಕ್ಕಂಥ ಮಾತನ್ನು, ಅದ್ಭುತವಾಗಿರ್ತಕ್ಕಂಥ ಮಾತನ್ನು ಹೇಳ್ತಾರೆ. ನನ್ನನ್ನೇ ನಿನ್ನ ಮಗ ಅಂದ್ಕೊಂಬಿಡು, ನಾನೇ ನಿನ್ನ ಮಗನಾಗಿ ಬಿಡ್ತೀನಿ ಅಂತಕ್ಕಂಥ ಮಾತನ್ನು ನೋಡಿ, ಬೇರೆ ಯಾರಾದರೂ ಆಗಿದ್ದರೆ ಆ ಸ್ಥಾನದಲ್ಲಿ ಆಯಿತು ಮದುವೆ ಆಗೋಣ ಅಂತಂದು ಹೇಳಿ ಹೇಳಿಬಿಡ್ಬೋದಾಗಿತ್ತು, ಹೌದಾ? ಆದರೆ ಅವರು ಸ್ವಾಮಿ ವಿವೇಕಾನಂದರು, ಹೌದಾ? ಆದ್ದರಿಂದ ಅವರು ಏನು ಹೇಳ್ತಾರೆ, ನನ್ನಂಥ ಮಗನನ್ನು ಪಡಿಬೇಕು ಅಂತ ನಿನಗೆ ಆಸೆ, ಅದಕ್ಕಾಗಿ ತುಂಬ ಕಾಯಬೇಕಾಗತ್ತೆ, ಬೇಡ, ನಾನೇ ನಿನ್ನ ಮಗನಾಗಿ ಬಿಡ್ತೀನಿ, ನನ್ನನ್ನೇ ನಿನ್ನ ಮಗನಾಗಿ ಸ್ವೀಕರಿಸು ತಾಯಿ ಅಂತಕ್ಕಂಥದ್ದು ಮಾತನ್ನು ವಿವೇಕಾನಂದರು ಆ ಹೆಣ್ಣು ಮಗಳ ಮನಸ್ಸಿನಲ್ಲಿರ್ತಕ್ಕಂಥ ಆಸೆಯನ್ನು ಬದಲಾಯಿಸಿ ಮನುಷ್ಯನ ಮನಸ್ಸನ್ನೇ ಬದಲಾಯಿಸ್ತಕ್ಕಂತಹ ಶಕ್ತಿ ಸ್ವಾಮಿ ವಿವೇಕಾನಂದರ ಮಾತುಗಳಿಗಿದೆ ಬಂಧುಗಳೇ. ಆದ್ದರಿಂದ ಈ ಪುಟ್ಟ ಕಥೆಯನ್ನು ಏನು ನಾವು ನೆನೆಸಿಕೊಳ್ಳೋದ್ರ ಮೂಲಕ ಇವತ್ತಿಗಲ್ಲ, ಇನ್ನೂ ಸಾವಿರಾರು ವರ್ಷಗಳು ಆದರೂ ಸಹ ಸ್ವಾಮಿ ವಿವೇಕಾನಂದರು ನಮ್ಮ ನಿಮ್ಮೆಲ್ಲರ ಬಾಳಿನ ಬೆಳಕಾಗಿದ್ದಾರೆ, ದೀಪವಾಗಿದ್ದಾರೆ. ನಮ್ಮ ಭಾರತದ ಸಂಸ್ಕೃತಿಯನ್ನು ನಾವು ಎತ್ತಿ ಹಿಡಿಬೇಕು, ಹೌದಾ? ಇಡೀ ಜಗತ್ತಿನಲ್ಲಿಯೇ ಭಾರತದ ಶ್ರೇಷ್ಠತೆ ಮತ್ತು ಜ್ಯೇಷ್ಠತೆಯನ್ನು ಇಡೀ ಜಗತ್ತಿಗೆ ಸಾರಬೇಕು ನಾವೆಲ್ಲರೂ ಸಹ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಸಹ ರಾಷ್ಟ್ರೀಯ ಯುವ ದಿನಾಚರಣೆಯ ಶುಭಾಶಯಗಳು. ಧನ್ಯವಾದಗಳು.